ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ಸೀತಾಪಹರಣ ಮತ್ತು ದೈವದ ವಿಷಯದಲ್ಲಿ ರಾಮ ಲಕ್ಷ್ಮಣರ ಮಾತುಕತೆ, ಶ್ರೀ ನಾರದರಿಂದ ನವರಾತ್ರ ವ್ರತೋಪದೇಶ ಮತ್ತು ಶ್ರೀರಾಮನು ವ್ರತವನ್ನು ಮಾಡಿದುದು ಎಂಬ ಕಥಾಭಾಗಕ್ಕೆ ಸ್ವಾಗತ. ವ್ಯಾಸರು ಹೇಳುತ್ತಾರೆ, ಜನಮೇಜಯ ರಾಜನನ್ನು ಕುರಿತು, ರಾವಣನು ಇಂತಹ ಕುತ್ಸಿತ ವಚನಗಳನ್ನು ಕೇಳಿ ಜಾನಕಿಯ ಭಯದಿಂದ ರಾವಣನು ಹೇಳಿದ ಇಂತಹ ಕುತ್ಸಿತ ವಚನಗಳನ್ನು ಕೇಳಿ ಜಾನಕಿಯು ಭಯದಿಂದ ವಿಹ್ವಲಳಾದಳು. ಆಕೆಯ ಶರೀರವೆಲ್ಲ ನಡುಗತೊಡಗಿತು. ಮತ್ತೆ ಮನಸ್ಸನ್ನು ಸ್ಥಿರಗೊಳಿಸಿಕೊಂಡು ಆಕೆಯು ಹೇಳಿದಳು, ಪುಲಸ್ತ್ಯನಂದನ ರಾವಣನೇ, ನೀನು ಕಾಮಪರವಶನಾಗಿ ಏಕೆ ಇಂತಹ ಘೃಣಾಸ್ಪದ ಮಾತನ್ನು ಆಡುತ್ತಿರುವೆ? ಎಲವು, ನಾನು ಸಂತೆಯ ವೇಶ್ಯೆಯಲ್ಲ, ಮಹಾರಾಜ ಜನಕನ ಕುಲದಲ್ಲಿ ನಾನು ಹುಟ್ಟಿದವಳು. ರಾವಣನೇ, ನೀನು ಲಂಕೆಗೆ ಹೋಗು, ಭಗವಾನ್ ರಾಮನು ನಿನ್ನನ್ನು ಅವಶ್ಯವಾಗಿ ಕೊಲ್ಲುವನು, ನನಗಾಗಿಯೇ ನಿನ್ನ ಮೃತ್ಯುವಾಗುವುದು, ಇದು ನಿಶ್ಚಿತವಾದ ಮಾತು. ಈ ಪ್ರಕಾರ ಹೇಳಿ ಭಗವತಿ ಜಾನಕಿಯು ಪರ್ಣಕುಟಿಯೊಳಗೆ ಅಗ್ನಿಯ ಬಳಿಗೆ ಹೋದಳು. ಆಗ ಜಗತ್ತನ್ನು ಅಳುವಂತೆ ಮಾಡುವ ರಾವಣನ ಕುರಿತು ದೂರವಾಗು ದೂರವಾಗು ಎಂದು ಹೇಳುತ್ತಿದ್ದಳು. ಅನಂತರ ರಾವಣನು ನಿಜ ರೂಪದಿಂದ ಪರ್ಣಶಾಲೆಯ ಬಳಿಗೆ ಬಂದನು. ಅವನು ಬಲವಂತವಾಗಿ ಸೀತೆಯನ್ನು ಹಿಡಿದುಕೊಂಡನು. ಸೀತೆಯು ಗಾಬರಿಯಿಂದ ಅಳತೊಡಗಿದಳು. ಹಾ ರಾಮ, ರಾಮ, ಹಾ ಲಕ್ಷ್ಮಣ, ಹೀಗೆ ಕರುಣ ಧ್ವನಿ ಆಕೆಯ ಮುಖದಿಂದ ನಿರಂತರ ಹೊರಡುತ್ತಿತ್ತು. ಅತ್ತ ನೀಚ ರಾವಣನು ಆಕೆಯನ್ನು ಹಿಡಿದುಕೊಂಡು ರಥವನ್ನು ಹತ್ತಿ ಕೂಡಲೇ ಹೊರಟನು. ಮತ್ತೆ ಅದೇ ವನದಲ್ಲಿ ರಾವಣ ಮತ್ತು ಜಟಾಯುವಿನ ಭಯಂಕರ ಯುದ್ಧವಾಯಿತು. ಅಯ್ಯ, ರಾವಣನ ಕೈಯಲ್ಲಿ ಜಟಾಯುವು ಶಿಥಿಲನಾದನು. ಆಗ ಆ ರಾಕ್ಷಸನು ಸೀತೆಯನ್ನೆತ್ತಿಕೊಂಡು ಲಂಕೆಗೆ ಹೊರಟು ಹೋದನು. ಬಡಪಾಯಿ ಸೀತೆಯು ಕುಕರ ಪಕ್ಷಿಯಂತೆ ವಿಲಾಪಿಸುತ್ತಿದ್ದಳು. ದುಷ್ಟ ರಾವಣನು ಅಶೋಕವನದಲ್ಲಿ ಸೀತೆಯನ್ನು ಇರಿಸಿದನು. ಆಕೆಯ ಬಳಿ ರಾಕ್ಷಸಿಯರನ್ನು ಕಾವಲಾಗಿರಿಸಿದನು. ಸಾಮದಾನ ದಂಡ ಭೇದ ಎಲ್ಲ ನೀತಿಗಳನ್ನು ಪ್ರಯೋಗಿಸಿದರು. ರಾವಣನು ಸೀತೆಯನ್ನು ತನ್ನ ಸದಾಚಾರದಿಂದ ಕದಲಿಸಲಾರದೆ ಹೋದನು. ಅತ್ತ ಭಗವಾನ್ ರಾಮನು ಸ್ವರ್ಣ ಮೃಗವನ್ನು ಕೊಂದು ಲಘು ಬಗೆಯಿಂದ ಆಶ್ರಮದ ಕಡೆಗೆ ಬರುತ್ತಿದ್ದನು. ಎದುರುಗಡೆಯಿಂದ ಬರುತ್ತಿರುವ ಲಕ್ಷ್ಮಣನ ಕಡೆಗೆ ಅವನ ದೃಷ್ಟಿ ಹರಿಯಿತು. ಕೂಡಲೇ ಭಗವಾನ್ ರಾಮನು ಹೇಳಿದನು ಕೇಳಿದನು, ಎಲೈ ತಮ್ಮ, ನೀನು ಈ ವಿಷಮ ಕಾರ್ಯವನ್ನು ಏಕೆ ಮಾಡಿದೆ? ಪ್ರೇಯಸಿ ಸೀತೆಯನ್ನು ಅಸಹಾಯಕಳಾಗಿ ಬಿಟ್ಟು ನೀನು ಇಲ್ಲಿಗೆ ಬರುವ ಕಾರಣವೇನಿತ್ತು? ನೀನು ಈ ನೀಚನ ಕೂಗನ್ನು ಕೇಳಿ ಬಂದಿರುವೆಯೇನು?
ಆಗ ಸೀತೆಯ ವಾಗ್ಬಾಣಗಳಿಂದ ಲಕ್ಷ್ಮಣನು ಅತ್ಯಂತ ದುಃಖಿಯಾಗಿದ್ದನು. ಅವನು ಭಗವಾನ್ ರಾಮನಲ್ಲಿ ಹೇಳಿದನು, ಪ್ರಭು, ಸಮಯವು ಬಲವತ್ತರವಾದುದು. ಅದರ ಪ್ರೇರಣೆಯಿಂದ ನಾನು ಇಲ್ಲಿಗೆ ಬಂದಿರುವೆನು. ಇದು ನಿಶ್ಚಿತವಾದ ಮಾತು. ಮತ್ತೆ ಶ್ರೀರಾಮನು ಲಕ್ಷ್ಮಣರು ಪರ್ಣಶಾಲೆಗೆ ಹೋದರು. ಅವರು ಅಲ್ಲಿಯ ಸ್ಥಿತಿಯನ್ನು ನೋಡಿದರು. ಆಗ ಅವರ ದುಃಖಕ್ಕೆ ಎಲ್ಲೆಯೇ ಇರಲಿಲ್ಲ. ಬಳಿಕ ಅವರಿಬ್ಬರು ಜಾನಕಿಯನ್ನು ಹುಡುಕುವುದರಲ್ಲಿ ತತ್ಪರರಾದರು. ಹುಡುಕುತ್ತಾ ಅವರು ಪಕ್ಷಿರಾಜ ಜಟಾಯುವು ಬಿದ್ದ ಸ್ಥಳಕ್ಕೆ ಬಂದರು. ಪಕ್ಷಿರಾಜನು ಪೃಥಿವಿಯಲ್ಲಿ ಒರಗಿದ್ದನು. ಶರೀರದಲ್ಲಿ ಇನ್ನೂ ಪ್ರಾಣಗಳು ಇದ್ದವು. ಜಟಾಯುವು ಹೇಳಿದನು, ಸ್ವಲ್ಪ ಸಮಯದ ಹಿಂದೆ ರಾವಣನು ಜನಕ ನಂದಿನಿಯನ್ನು ಕದ್ದುಕೊಂಡು ಹೋದನು. ನಾನು ಆ ನೀಚ ರಾಕ್ಷಸನನ್ನು ತಡೆದಿದ್ದೆ. ಆದರೆ ಕೊನೆಗೆ ಅವನ ಶಕ್ತಿ ಸಫಲವಾಯಿತು. ಅದರಿಂದ ನಾನು ಸಮರಾಂಗಣದಲ್ಲಿ ಒರಗಬೇಕಾಯಿತು. ಈ ಪ್ರಕಾರ ಹೇಳಿದ ಬಳಿಕ ಜಟಾಯುವಿನ ಶರೀರದಿಂದ ಪ್ರಾಣಗಳು ಪಯಣಿಸಿದವು. ಭಗವಂತನ ಸ್ಪರ್ಶದಿಂದ ಅವನ ಶರೀರ ಪವಿತ್ರವಾಗಿತ್ತು. ರಾಮ ಲಕ್ಷ್ಮಣರು ತಮ್ಮ ಕೈಯಿಂದ ಪಕ್ಷಿರಾಜನ ಪಾರಲೌಕಿಕ ಕ್ರಿಯೆಗಳನ್ನು ನೆರವೇರಿಸಿದರು. ಅನಂತರ ಅವರು ಅಲ್ಲಿಂದ ಮುಂದೆ ನಡೆದರು. ಮತ್ತೆ ಅವರು ಕಬಂಧನನ್ನು ಕೊಂದು ಅವನನ್ನು ಶಾಪದಿಂದ ಮುಕ್ತಗೊಳಿಸಿದರು. ಕಬಂಧನು ಪ್ರಸ್ತಾಪಿಸಿದ್ದರಿಂದಲೇ ಸುಗ್ರೀವನೊಂದಿಗೆ ರಾಘವೇಂದ್ರನ ಮೈತ್ರಿ ಆಯಿತು. ವೀರವರ ವಾಲಿಯು ಭಗವಂತನ ಕೈಯಿಂದ ಸ್ವರ್ಗಕ್ಕೇರಿದನು. ಕಾರ್ಯ ಸಾಧನೆಯ ಆಸೆಯಿಂದ ಶ್ರೀರಾಮನು ಕಿಷ್ಕಿಂಧೆಯ ಆ ಉತ್ತಮ ರಾಜ್ಯವನ್ನು ಸುಗ್ರೀವನಿಗೆ ಒಪ್ಪಿಸಿದನು. ಅಲ್ಲಿ ಲಕ್ಷ್ಮಣನೊಂದಿಗೆ ಭಗವಾನ್ ರಾಮನು ಬಹಳ ಸಮಯದವರೆಗೆ ತಂಗಿದನು. ರಾವಣನು ಅಪಹರಿಸಿದ ಪ್ರೇಯಸಿ ಸೀತೆಯ ವಿಷಯದಲ್ಲಿ ಅವನ ಚಿತ್ತವು ಸದಾ ಚಿಂತಿತವಾಗಿರುತ್ತಿತ್ತು. ಒಮ್ಮೆ ಸೀತೆಯ ವಿರಹದಿಂದ ಅತ್ಯಂತ ವ್ಯಾಕುಲನಾಗಿ ಭಗವಾನ್ ರಾಮನು ಲಕ್ಷ್ಮಣನಲ್ಲಿ ಹೇಳಿದನು, ಸೌಮಿತ್ರಿಯೇ, ಜಾನಕಿಯ ಸುಳಿವು ಎಲ್ಲಿಯೂ ಸಿಗಲಿಲ್ಲ. ಅವಳಿಲ್ಲದೆ ನನ್ನ ಮೃತ್ಯುವು ನಿಶ್ಚಿತ. ಜಾನಕಿ ಇಲ್ಲದೆ ಅಯೋಧ್ಯೆಯಲ್ಲಿ ನಾನು ಕಾಲಿರಿಸಲಾರೆನು. ರಾಜ್ಯವು ಕೈತಪ್ಪಿ ಹೋಯಿತು. ವನವಾಸಿ ಜೀವನವನ್ನು ಕಳೆಯಬೇಕಾಗಿ ಬಂತು. ತಂದೆಯವರು ಸುರಲೋಕ ಸೇರಿದರು. ಪತ್ನಿಯ ಅಪಹಾರವಾಯಿತು. ದೈವವು ಮುಂದೆ ಏನು ಮಾಡುವುದು ತಿಳಿಯದು. ಮನುವಿನ ಉತ್ತಮ ವಂಶದಲ್ಲಿ ನಮ್ಮ ಜನ್ಮವಾಯಿತು. ರಾಜಕುಮಾರನಾಗುವ ಅವಕಾಶ ನಮಗೆ ನಿಶ್ಚಿತವಾಗಿ ಸುಲಭವಾಗಿತ್ತು. ಹೀಗಿದ್ದರೂ ಕಾಡಿನಲ್ಲಿ ನಾವು ಅಸೀಮ ದುಃಖವನ್ನು ಅನುಭವಿಸುತ್ತಿದ್ದೇವೆ. ಸೌಮಿತ್ರಿಯೇ, ನೀನೂ ಕೂಡ ರಾಜಸಿ ಭೋಗಗಳನ್ನು ತ್ಯಜಿಸಿ ದುರ್ದೈವದ ಪ್ರೇರಣೆಯಿಂದ ನನ್ನ ಜೊತೆಗೆ ಹೊರಟು ಬಂದೆ. ಈಗ ಈ ಕಠಿಣ ಕಷ್ಟಗಳನ್ನು ಭೋಗಿಸುತ್ತಿರುವೆ. ಲಕ್ಷ್ಮಣ, ವಿದೇಹ ಕುಮಾರಿ ಸೀತೆಯು ಬಾಲಿಶ ಸ್ವಭಾವದವಳಾಗಿ ನಮ್ಮೊಂದಿಗೆ ಹೊರಟಳು. ದುರಾತ್ಮ ದುರ್ದೈವವು ಆ ಸುಂದರಿಯನ್ನು ಇಂತಹ ಗುರುತರ ದುಃಖ ಕೊಡುವ ಸ್ಥಿತಿಗೆ ತಂದಿತು.
ರಾವಣನಲ್ಲಿ ಆ ಸುಂದರಿ ಸೀತೆಯು ಹೇಗೆ ದುಃಖಮಯ ಸಮಯವನ್ನು ಕಳೆಯುವಳೋ? ಆ ಸಾಧ್ವಿಯ ಎಲ್ಲ ಆಚಾರಗಳು ತುಂಬಾ ಪವಿತ್ರವಾಗಿವೆ. ನನ್ನ ಮೇಲೆ ಅವಳು ಅಪಾರ ಪ್ರೇಮವನ್ನಿಟ್ಟಿರುವಳು. ಲಕ್ಷ್ಮಣನೇ, ಸೀತೆಯು ರಾವಣನಿಗೆ ಎಂದೂ ವಶಳಾಗಲಾರಳು. ಜನಕನ ಮನೆಯಲ್ಲಿ ಹುಟ್ಟಿದ ಆ ಸುಂದರಿಯು ದುರಾಚಾರಿಣಿ ಸ್ತ್ರೀಯಂತೆ ಹೇಗೆ ತಾನೇ ಇರಬಲ್ಲಳು? ಭರತಾನುಜನೇ, ರಾವಣನು ಘೋರವಾಗಿ ನಡೆದುಕೊಂಡರೆ ಜಾನಕಿಯು ತನ್ನ ಪ್ರಾಣಗಳನ್ನು ತ್ಯಜಿಸಿ ಬಿಡುವಳು. ಆದರೆ ಅವನಿಗೆ ಅಧೀನವಾಗಲಾರಳು. ಇದು ನಿಶ್ಚಿತವಾದುದು. ವೀರ ಲಕ್ಷ್ಮಣನೇ, ಒಂದೊಮ್ಮೆ ಜಾನಕಿಯ ಜೀವನ ಸಮಾಪ್ತವಾದರೆ ನನ್ನ ಪ್ರಾಣಗಳು ಶರೀರದಿಂದ ಹೊರಟು ಹೋಗುವವು. ಇದು ಧ್ರುವ ಸತ್ಯವಾಗಿದೆ. ಈ ಪ್ರಕಾರ ಕಮಲಲೋಚನ ಭಗವಾನ್ ರಾಮನು ವಿಲಾಪ ಮಾಡುತ್ತಿದ್ದನು. ಆಗ ಧರ್ಮಾತ್ಮ ಲಕ್ಷ್ಮಣನು ಅವನಿಗೆ ಆಶ್ವಾಸನೆಯನ್ನು ಕೊಡುತ್ತಾ ಹೇಳಿದನು, ಮಹಾಬಾಹುವೆ, ಸಾಂಪ್ರತ ಈ ದೈನ್ಯ ಭಾವವನ್ನು ಪರಿತ್ಯಜಿಸಿ ಧೈರ್ಯ ತಾಳು. ನಾನು ಆ ನೀಚ ರಾಕ್ಷಸ ರಾವಣನನ್ನು ಕೊಂದು ತಾಯಿ ಜಾನಕಿಯನ್ನು ಕರೆದುಕೊಂಡು ಬರುವೆನು. ವಿಪತ್ತು ಮತ್ತು ಸಂಪತ್ತು ಎರಡೂ ಸ್ಥಿತಿಯಲ್ಲಿ ಧೈರ್ಯ ಧರಿಸಿ ಸಮಾನವಾಗಿ ಇರುವವನೇ ಬುದ್ಧಿವಂತನಾಗಿದ್ದಾನೆ. ಕಷ್ಟ ಮತ್ತು ವೈಭವಗಳು ಪ್ರಾಪ್ತವಾದಾಗ ಅದರಲ್ಲಿ ಮುಳುಗಿ ಹೋಗುವುದು ಮಂದ ಬುದ್ಧಿಯ ಮಾನವರ ಕೆಲಸವಾಗಿದೆ. ಸಂಯೋಗ ಮತ್ತು ವಿಯೋಗವಾದರೂ ಆಗುತ್ತಾ ಇರುತ್ತವೆ. ಇದರಲ್ಲಿ ಶೋಕವೇಕೆ ಮಾಡಬೇಕು? ಪ್ರತಿಕೂಲ ಸಮಯ ಪ್ರಾಪ್ತವಾದಾಗ ರಾಜ್ಯದಿಂದ ವಂಚಿತರಾಗಿ ವನವಾಸವಾಯಿತು, ಸೀತೆಯ ಅಪಹಾರವಾಯಿತು. ಹಾಗೆಯೇ ಅನುಕೂಲ ಸಮಯ ಬಂದಾಗ ಸಂಯೋಗವು ಆದೀತು. ಭಗವಂತ, ಇದರಲ್ಲಿ ಯಾವುದೇ ಅನ್ಯಥಾ ವಿಚಾರ ಮಾಡುವ ಅವಶ್ಯಕತೆಯಿಲ್ಲ. ಆದ್ದರಿಂದ ಈಗ ನೀನು ಶೋಕವನ್ನು ತ್ಯಜಿಸು. ಬಹಳಷ್ಟು ವಾನರರಿದ್ದಾರೆ. ಈ ಶ್ರೀ ಜಾನಕಿಯನ್ನು ಹುಡುಕಲಿಕ್ಕಾಗಿ ಅವರು ನಾಲ್ಕು ದಿಕ್ಕುಗಳಿಗೂ ಹೋಗುವರು. ಅವರ ಪ್ರಯಾಸದಿಂದ ಮಾತೆ ಸೀತೆಯು ಅವಶ್ಯವಾಗಿ ದೊರೆಯುವಳು. ಏಕೆಂದರೆ ದಾರಿಯ ವಿಷಯದಲ್ಲಿ ಅರಿವು ದೊರೆತಾಗ ನಾನು ಅಲ್ಲಿಗೆ ಹೋಗಿ ಪೂರ್ಣ ಶಕ್ತಿಯಿಂದ ನೀಚ ರಾವಣನನ್ನು ಕೊಂದು ಜಾನಕಿಯನ್ನು ಕರೆದುಕೊಂಡು ಬರುವೆನು. ಅಥವಾ ಅಣ್ಣ, ಸೈನ್ಯ ಮತ್ತು ಶತ್ರುಘ್ನ ಸಹಿತ ಭರತನನ್ನು ಕರೆಸಿ ನಾವು ಮೂವರು ಒಂದಾಗಿ ಶತ್ರುವಾದ ರಾವಣನನ್ನು ಕೊಲ್ಲುವೆವು. ಆದ್ದರಿಂದ ನೀನು ಶೋಕಿಸಬೇಡ. ರಾಘವನೇ, ಹಿಂದಿನ ಕಾಲದಲ್ಲಿ ಮಹಾರಾಜ ರಘುವು ಒಂದೇ ರಥದಲ್ಲಿ ಕುಳಿತು ಸಮಸ್ತ ದಿಕ್ಕುಗಳಲ್ಲಿ ವಿಜಯವನ್ನು ಪಡೆದರು. ಅವರ ಕುಲದೀಪಕನೇ ನೀನಾಗಿರುವೆ. ಆದ್ದರಿಂದ ನೀನು ಶೋಕಿಸುವುದು ಯಾವುದೇ ರೀತಿಯಿಂದ ಶೋಭಿಸುವುದಿಲ್ಲ. ನಾನೊಬ್ಬನೇ ಅಖಿಲ ದೇವತೆಗಳನ್ನು ದಾನವರನ್ನು ಗೆಲ್ಲುವ ಶಕ್ತಿಯನ್ನು ಹೊಂದಿರುವೆನು. ಮತ್ತೆ ನನಗೆ ಸಹಾಯಕರು ಇದ್ದಾಗ ಕುಲಾಧಮ ನಾರಾವಣನನ್ನು ಕೊಲ್ಲುವುದರಲ್ಲಿ ಸಂದೇಹವೇನಿದೆ?
ನಾನು ಜನಕನನ್ನು ಸಹಾಯಕ್ಕಾಗಿ ಕರೆಸಿಕೊಳ್ಳುವೆನು. ರಘುನಂದನನೇ, ನನ್ನ ಈ ಪ್ರಯತ್ನದಿಂದ ದೇವತೆಗಳ ಕಂಟಕ ದುರಾಚಾರಿ ರಾವಣನು ಅವಶ್ಯವಾಗಿ ಹತನಾಗುವನು. ರಾಘವನೇ, ಸುಖದ ಬಳಿಕ ದುಃಖ ಮತ್ತು ದುಃಖದ ಬಳಿಕ ಸುಖ ಚಕ್ರದಂತೆ ನಿರಂತರ ಬಂದು ಹೋಗುತ್ತಾ ಇರುತ್ತವೆ. ಸದಾಕಾಲ ಯಾವುದೇ ಸ್ಥಿತಿಯು ಒಂದೇ ರೀತಿಯಾಗಿ ಇರುವುದಿಲ್ಲ. ಅತ್ಯಂತ ದುರ್ಬಲ ಮನಸ್ಸಿನವನು ಸುಖ ಮತ್ತು ದುಃಖದ ಪರಿಸ್ಥಿತಿಯಲ್ಲಿ ಅದಕ್ಕೂ ಅನುಕೂಲನಾಗುತ್ತಾನೆ. ಅವನು ಶೋಕ ಸಮುದ್ರದಲ್ಲಿ ಮುಳುಗಿರುತ್ತಾನೆ. ಅವನಿಗೆ ಎಂದೂ ಸುಖವೂ ಸಿಗುವುದಿಲ್ಲ. ನೀನಾದರೂ ಅದರಿಂದ ಅತೀತನಾಗಿರುವೆ. ರಘುನಂದನನೇ, ಬಹಳ ಹಿಂದೆ ಇಂದ್ರನಿಗೂ ದುಃಖ ಭೋಗಿಸಬೇಕಾಗಿ ಬಂದಿತ್ತು. ಸಮಸ್ತ ದೇವತೆಗಳು ಸೇರಿ ಅವನ ಸ್ಥಾನದಲ್ಲಿ ನಹುಷನನ್ನು ನಿಯುಕ್ತಗೊಳಿಸಿದರು. ಅವನು ತನ್ನ ಪದವಿಯಿಂದ ವಂಚಿತನಾಗಿ ಹೆದರಿ ಕಮಲದ ಕೋಶದಲ್ಲಿ ಕುಳಿತಿದ್ದನು. ಅನೇಕ ವರ್ಷಗಳವರೆಗೆ ಅವನ ಅಜ್ಞಾತವಾಸ ನಡೆಯುತ್ತಲೇ ಇತ್ತು. ಆದರೆ ಸಮಯ ಬದಲಾಗುತ್ತಲೇ ಇಂದ್ರನಿಗೆ ಪುನಃ ತನ್ನ ಸ್ಥಾನವು ಪ್ರಾಪ್ತವಾಯಿತು. ಮುನಿಯ ಶಾಪದಿಂದ ನಹುಷನು ಅಜಗರನಾಗಿ ಧರೆಗೆ ಉರುಳಿದನು. ಆ ನರೇಶನ ಮನಸ್ಸಿನಲ್ಲಿ ಇಂದ್ರಾಯಣಿಯನ್ನು ಪಡೆಯುವ ಇಚ್ಛೆ ಪ್ರಬಲವಾಯಿತು. ಅವನು ಬ್ರಾಹ್ಮಣರನ್ನು ಅಪಮಾನ ಮಾಡತೊಡಗಿದನು. ಆಗ ಅಗಸ್ತ್ಯರು ಕುಪಿತರಾದರು. ಇದರ ಪರಿಣಾಮವಾಗಿ ನಹುಷನಿಗೆ ಸರ್ಪಯೋನಿ ಪ್ರಾಪ್ತವಾಯಿತು. ಆದ್ದರಿಂದ ರಾಘವನೇ, ದುಃಖದ ಗಳಿಗೆ ಬಂದಾಗ ಶೋಕಿಸುವುದು ಸರಿಯಲ್ಲ. ಜ್ಞಾನಿಯಾದವನು ಈ ಸ್ಥಿತಿಯನ್ನು ಈ ಸ್ಥಿತಿಯಲ್ಲಿ ಮನಸ್ಸನ್ನು ಉದ್ಯಮಶೀಲವಾಗಿಸಿ ಎಚ್ಚರಿಕೆಯಿಂದ ಇರಬೇಕು. ಮಹಾನುಭಾವನೆ, ನಿನ್ನಿಂದ ಯಾವುದೇ ಮಾತು ಅಡಗಿರುವುದಿಲ್ಲ. ಜಗತ್ಪ್ರಭುವೇ, ನೀನು ಎಲ್ಲವನ್ನೂ ಮಾಡುವುದರಲ್ಲಿ ಸಮರ್ಥನಾಗಿರುವೆ. ಹಾಗಿರುವಾಗ ಸಾಧಾರಣ ಮನುಷ್ಯರಂತೆ ಮನಸ್ಸಿನಲ್ಲಿ ಇಷ್ಟು ಗುರುತರವಾದ ಶೋಕವನ್ನು ಏಕೆ ಮಾಡುತ್ತಿರುವೆ? ವ್ಯಾಸರು ಹೇಳುತ್ತಾರೆ, ಮೇಲೆ ಹೇಳಿದ ಲಕ್ಷ್ಮಣನ ಮಾತನ್ನು ಕೇಳಿದ ಭಗವಾನ್ ರಾಮನ ವಿವೇಕ ವಿಕಸಿತವಾಯಿತು. ಈಗ ಅವನು ಅತ್ಯಂತ ಶೋಕದಿಂದ ರಹಿತನಾಗಿ ನಿಶ್ಚಿಂತವಾದನು. ಈ ಪ್ರಕಾರ ಭಗವಾನ್ ರಾಮ ಮತ್ತು ಲಕ್ಷ್ಮಣರು ಪರಸ್ಪರ ವಿಚಾರ ಮಾಡಿ ಮೌನವಾಗಿ ಕುಳಿತರು. ಅಷ್ಟರಲ್ಲಿಯೇ ಮಹಾನುಭಾವರಾದ ನಾರದ ಋಷಿಗಳು ಆಕಾಶದಿಂದ ಇಳಿದು ಬಂದರು. ಆಗ ಅವರ ಸ್ವರ ಗ್ರಾಮ ವಿಭೂಷಿತ ವಿಶಾಲ ವೀಣೆ ನುಡಿಯುತ್ತಿತ್ತು. ಅವರ ರಥಂತರ ಸಾಮವನ್ನು ಉಚ್ಚ ಅವರು ರಥಂತರ ಸಾಮವನ್ನು ಉಚ್ಚ ಸ್ವರದಲ್ಲಿ ಹಾಡುತ್ತಿದ್ದರು. ಮುನಿಯು ಭಗವಾನ್ ರಾಮನ ಬಳಿಗೆ ಬಂದರು. ಅವರನ್ನು ನೋಡಿ ಅಮಿತ ತೇಜಸ್ವಿ ಶ್ರೀರಾಮನು ಎದ್ದು ನಿಂತನು. ಅವನು ಮುನಿಯನ್ನು ಶ್ರೇಷ್ಠ ಪವಿತ್ರ ಆಸನದಲ್ಲಿ ಕುಳ್ಳಿರಿಸಿದನು. ಅರ್ಘ್ಯ ಪಾದ್ಯ ವ್ಯವಸ್ಥೆ ಮಾಡಲಾಯಿತು. ಚೆನ್ನಾಗಿ ಪೂಜೆ ಮಾಡಿ ಕೈಮುಗಿದು ನಿಂತುಕೊಂಡನು. ಮತ್ತೆ ಮುನಿಯ ಅಪ್ಪಣೆ ಪಡೆದು ಅವರ ಬಳಿಯಲ್ಲಿ ಕುಳಿತನು. ಆಗ ತಮ್ಮ ಲಕ್ಷ್ಮಣನು ಅವರ ಬಳಿಯೇ ಇದ್ದನು.
ಅವರಿಗೆ ಮಾನಸಿಕ ಕಷ್ಟಗಳು ಇದ್ದೇ ಇತ್ತು. ಮುನಿವರಿಯ ನಾರದರು ಪ್ರೀತಿಯಿಂದ ಅವನಲ್ಲಿ ಕುಶಲವನ್ನು ಕೇಳಿದರು. ಜೊತೆಗೆ, ರಾಘವನೇ, ನೀನು ಸಾಮಾನ್ಯ ಜನರಂತೆ ಏಕೆ ಇಷ್ಟೊಂದು ದುಃಖಿಯಾಗಿರುವೆ? ದುರಾತ್ಮ ರಾವಣನು ಸೀತೆಯನ್ನು ಅಪಹರಿಸಿದುದು ನನಗೂ ತಿಳಿದಿದೆ. ನಾನು ದೇವಲೋಕಕ್ಕೆ ಹೋದಾಗ ಅಲ್ಲಿ ಈ ಸಮಾಚಾರ ತಿಳಿಯಿತು. ತನ್ನ ತಲೆಯ ಮೇಲೆ ಹೊಂಚು ಹಾಕುತ್ತಿರುವ ಮೃತ್ಯುವನ್ನು ತಿಳಿಯದೆ ಮೋಹವಶನಾಗಿ ಈ ಕೆಟ್ಟ ಕಾರ್ಯದಲ್ಲಿ ಪ್ರವೃತ್ತನಾಗಿರುವನು. ರಾವಣನ ನಿಧನವೇ ನಿನ್ನ ಅವತಾರದ ಪ್ರಯೋಜನವಾಗಿದೆ. ಅದಕ್ಕಾಗಿಯೇ ಸೀತಾಪಹಾರವಾಗಿದೆ. ಜಾನಕಿಯು ಹಿಂದಿನ ಜನ್ಮದಲ್ಲಿ ಮುನಿಪುತ್ರಿಯಾಗಿದ್ದಳು. ತಪಸ್ಸು ಮಾಡುವುದು ಈಕೆಯ ಸ್ವಾಭಾವಿಕ ಗುಣವಾಗಿತ್ತು. ಈ ಸಾಧ್ವಿಯು ವನದಲ್ಲಿ ತಪಸ್ಸು ಮಾಡುತ್ತಿದ್ದಳು. ಆಕೆಯನ್ನು ರಾವಣನು ನೋಡಿದನು. ರಾಘವನೇ, ಆ ದುಷ್ಟನು ಮುನಿಕನ್ಯೆಯಲ್ಲಿ ನೀನು ನನ್ನ ಭಾರ್ಯೆಯಾಗು ಎಂದು ಪ್ರಾರ್ಥಿಸಿದನು. ಮುನಿಕನ್ಯೆಯಿಂದ ಘೋರ ಅಪಮಾನಿತನಾದಾಗ ದುರಾತ್ಮ ರಾವಣನು ಆ ತಪಸ್ವಿನಿಯ ಮುಡಿಯನ್ನು ಬಲವಂತವಾಗಿ ಹಿಡಿದೆಳೆದನು. ಆಗ ಆ ತಪಸ್ವಿನಿಯು ಕ್ರೋಧಾಗ್ನಿಯಿಂದ ಉರಿದೆದ್ದಳು. ಇವನು ಸ್ಪರ್ಶಿಸಿದ ಶರೀರವನ್ನು ಬಿಟ್ಟು ಬಿಡುವುದು ಉತ್ತಮವೆಂದು ಯೋಚಿಸಿದಳು. ರಾಮ, ಆಗಲೇ ಆ ತಪಸ್ವಿನಿಯು, ಎಲೈ ದುರಾತ್ಮನೇ, ನಿನ್ನ ಸಂಹಾರಕ್ಕಾಗಿ ನಾನು ಒಂದು ಉತ್ತಮ ಸ್ತ್ರೀಯಾಗಿ ಪ್ರಕಟಳಾಗುವೆನು, ನಾನು ಅಯೋನಿಜಳಾಗಿ ಅವತರಿಸುವೆನು ಎಂದು ರಾವಣನಿಗೆ ಶಾಪ ಕೊಟ್ಟಳು. ಹೀಗೆ ಹೇಳಿ ಆ ತಾಪಸಿಯು ಶರೀರವನ್ನು ತ್ಯಜಿಸಿದಳು. ಆಕೆಯೇ ಈ ಸೀತೆಯು ಲಕ್ಷ್ಮಿಯ ಅಂಶದಿಂದ ಪ್ರಕಟಳಾಗಿರುವಳು. ಭ್ರಮೆಯಿಂದ ಸರ್ಪವನ್ನು ಮಾಲೆಯೆಂದು ತಿಳಿದು ಎತ್ತಿಕೊಳ್ಳುವ ವ್ಯಕ್ತಿಯಂತೆ ತನ್ನ ವಂಶವನ್ನು ಉಚ್ಛೈದ ಮಾಡಲಿಕ್ಕಾಗಿಯೇ, ಅಂದರೆ ತನ್ನ ವಂಶವನ್ನು ನಾಶ ಮಾಡಲಿಕ್ಕಾಗಿಯೇ ರಾವಣನು ಈಕೆಯನ್ನು ಅಪಹರಿಸಿರುವನು. ರಾಘವನೇ, ದೇವತೆಗಳು ರಾವಣನ ವಧೆಗಾಗಿ ಸನಾತನ ಭಗವಾನ್ ಶ್ರೀಹರಿಯಲ್ಲಿ ಪ್ರಾರ್ಥಿಸಿದ್ದರು. ಅದರಿಂದಾಗಿ ರಘುಕುಲದಲ್ಲಿ ಶ್ರೀಹರಿಯೇ ನೀನಾಗಿ ಪ್ರಕಟನಾಗಿರುವೆ. ಮಹಾಬಾಹು, ಧೈರ್ಯ ತಾಳು. ಸದಾ ಧರ್ಮದಲ್ಲಿ ತತ್ಪರನಾಗಿ ಇರುವ ಸಾಧ್ವಿ ಸೀತೆಯು ಯಾರಿಗೂ ವಶಳಾಗಲಾರಳು. ಆಕೆಯ ಮನಸ್ಸು ಸದಾ ನಿನ್ನಲ್ಲೇ ಸಂಲಗ್ನವಾಗಿದೆ. ಸೀತೆಯು ಕುಡಿಯಲಿಕ್ಕಾಗಿ ಸ್ವತಃ ಇಂದ್ರನೇ ಒಂದು ಪಾತ್ರೆಯಲ್ಲಿ ಕಾಮಧೇನುವಿನ ಹಾಲನ್ನು ಕಳುಹಿಸುತ್ತಾನೆ ಮತ್ತು ಆ ಅಮೃತದಂತಿರುವ ಮಧುರ ಹಾಲನ್ನು ಅವಳು ಕುಡಿಯುವಳು. ಕಮಲ ಪತ್ರದಂತೆ ವಿಶಾಲ ನೇತ್ರವುಳ್ಳ ಸೀತೆ ಸ್ವರ್ಗೀಯ ಸುರಭಿಯ ಹಾಲನ್ನು ಕುಡಿಯುವುದರಿಂದ ಆಕೆಗೆ ಹಸಿವು ಬಾಯಾರಿಕೆಗಳ ಕಷ್ಟಗಳು ಕಿಂಚಿತ್ತಾದರೂ ಇಲ್ಲ. ಇದನ್ನು ನಾನು ಸ್ವತಃ ನೋಡಿರುವೆನು. ರಾಘವನೇ, ಈಗ ನಾನು ರಾವಣನ ವಧೆಯ ಉಪಾಯವನ್ನು ತಿಳಿಸುವೆನು. ಆ ಈ ಅಶ್ವಿನ ತಿಂಗಳಿನಲ್ಲಿ ನೀನು ಶ್ರದ್ಧೆಯಿಂದ ನವರಾತ್ರದ ಅನುಷ್ಠಾನದಲ್ಲಿ ತೊಡಗು. ರಾಮನೇ, ನವರಾತ್ರದಲ್ಲಿ ಉಪವಾಸ, ಭಗವತಿಯ ಆರಾಧನೆ, ವಿಧಿಪೂರ್ವಕ ಜಪ ಮತ್ತು ಹೋಮವು ಸಮಸ್ತ ಸಿದ್ಧಿಗಳನ್ನು ಕೊಡುವಂತಹುದಾಗಿದೆ.
ಬಹಳ ಹಿಂದೆ ಬ್ರಹ್ಮ, ವಿಷ್ಣು, ಮಹೇಶ ಮತ್ತು ದೇವೇಂದ್ರನು ಕೂಡ ಈ ನವರಾತ್ರ ವ್ರತವನ್ನು ಅನುಷ್ಠಾನ ಮಾಡಿರುವರು. ರಾಮ, ನೀನು ಈ ಪವಿತ್ರ ನವರಾತ್ರ ವ್ರತವನ್ನು ಮಾಡು. ಯಾವುದೇ ಕಠಿಣ ಪರಿಸ್ಥಿತಿಯಲ್ಲಿ ಮನುಷ್ಯನು ಈ ವ್ರತವನ್ನು ಅವಶ್ಯವಾಗಿ ಮಾಡಬೇಕು. ರಾಘವನೇ, ವಿಶ್ವಾಮಿತ್ರ, ಭೃಗು, ವಶಿಷ್ಠ, ಕಶ್ಯಪ ಇವರುಗಳು ಈ ವ್ರತವನ್ನು ಅನುಷ್ಠಾನ ಮಾಡಿದ್ದರು. ಆದ್ದರಿಂದ ರಾಜೇಂದ್ರನೇ, ನೀನು ರಾವಣ ವಧೆಯ ನಿಮಿತ್ತ ಈ ವ್ರತವನ್ನು ಅವಶ್ಯವಾಗಿ ಆಚರಿಸು. ವೃತ್ರಾಸುರನ ವಧೆಗಾಗಿ ಇಂದ್ರನು ಹಾಗೂ ತ್ರಿಪುರರ ವಧೆಗಾಗಿ ಭಗವಾನ್ ಶಂಕರನು ಈ ಸರ್ವೋತ್ಕೃಷ್ಟ ವ್ರತವನ್ನು ಅನುಷ್ಠಾನ ಮಾಡಿದ್ದರು. ಮಹಾಮತಿಯೇ, ಮಧುವನ್ನು ಕೊಲ್ಲಲಿಕ್ಕಾಗಿ ಭಗವಾನ್ ಶ್ರೀಹರಿಯು ಸುಮೇರು ಪರ್ವತದಲ್ಲಿ ಈ ವ್ರತವನ್ನು ಮಾಡಿದ್ದನು. ಆದ್ದರಿಂದ ರಾಘವನೇ, ಎಚ್ಚರಿಕೆಯಿಂದ ವಿಧಿವತ್ತಾಗಿ ನೀನು ಈ ವ್ರತವನ್ನು ಅವಶ್ಯವಾಗಿ ಮಾಡು. ಆಗ ಭಗವಾನ್ ಶ್ರೀರಾಮನು ಕೇಳಿದನು, ದಯಾನಿಧೆ, ತಾವು ಸರ್ವಜ್ಞಾನ ಸಂಪನ್ನರಾಗಿರುವಿರಿ. ಆ ದೇವಿಯು ಯಾರು? ಅವಳ ಪ್ರಭಾವವೇನು? ಎಲ್ಲಿಂದ ಅವತರಿಸಿರುವಳು ಹಾಗೂ ಯಾವ ಹೆಸರಿನಿಂದ ಆಕೆಯನ್ನು ಸಂಬೋಧಿಸಲಾಗುತ್ತದೆ ಎಂಬುದನ್ನು ವಿಧಿವತ್ತಾಗಿ ತಿಳಿಸುವ ಕೃಪೆ ಮಾಡಿರಿ. ನಾರದರು ಹೇಳಿದರು, ರಾಮ, ಆ ದೇವಿಯು ಆದ್ಯ ಶಕ್ತಿಯಾಗಿರುವಳು, ಸದಾ ಸರ್ವದಾ ವಿರಾಜಿಸುತ್ತಿರುವಳು. ಅವಳ ಕೃಪೆಯಿಂದ ಸಮಸ್ತ ಕಾಮನೆಗಳು ಸಿದ್ಧಿಯಾಗುವವು. ಆರಾಧನೆ ಮಾಡಿದಾಗ ದುಃಖಗಳನ್ನು ದೂರಗೊಳಿಸುವುದು ಆಕೆಯ ಸ್ವಾಭಾವಿಕ ಗುಣವಾಗಿದೆ. ರಘುನಂದನನೇ, ಬ್ರಹ್ಮಾದಿ ಸಮಸ್ತ ಪ್ರಾಣಿಗಳ ನಿಮಿತ್ತ ಅವಳೇ ಆಗಿರುವಳು. ಆ ಶಕ್ತಿ ಇಲ್ಲದೆ ಯಾರು ಅಲುಗಾಡಲಾರರು. ನನ್ನ ತಂದೆಯು ಸೃಷ್ಟಿ ಮಾಡುವನು, ವಿಷ್ಣು ಪಾಲಿಸುವನು, ಶಂಕರನು ಸಂಹಾರ ಮಾಡುತ್ತಾನೆ. ಇವರಲ್ಲಿ ಕಂಡುಬರುವ ಮಂಗಲಮಯಿ ಶಕ್ತಿಯು ಆ ದೇವಿಯೇ ಆಗಿರುವಳು. ಮೂರು ಲೋಕಗಳಲ್ಲಿ ಸತ್ತಾತ್ಮಕವಾಗಿ ಇರುವ ಸತ್ ಅಸತ್ ಯಾವುದೇ ವಸ್ತುವಿನ ಉತ್ಪತ್ತಿಯಲ್ಲಿ ನಿಮಿತ್ತ ಕಾರಣವು ಈ ದೇವಿಯಲ್ಲದೆ ಬೇರೆ ಯಾರು ತಾನೇ ಇರಬಲ್ಲರು? ಯಾವ ಸಮಯದಲ್ಲಿ ಯಾವುದರ ಸತ್ತೆಯೂ ಇರಲಿಲ್ಲವೋ ಆಗಲೂ ಕೂಡ ಆ ಪ್ರಕೃತಿ ಶಕ್ತಿ ದೇವಿಯ ಪರಿಪೂರ್ಣ ವಿಗ್ರಹವು ವಿರಾಜಿಸುತ್ತಿತ್ತು. ಈ ಪ್ರಕೃತಿ ಶಕ್ತಿ ದೇವಿಯ ಪರಿಪೂರ್ಣ ವಿಗ್ರಹವು ವಿರಾಜಿಸುತ್ತಿತ್ತು. ಈಕೆಯ ಶಕ್ತಿಯಿಂದಲೇ ಓರ್ವ ಪುರುಷ ಪ್ರಕಟನಾಗುತ್ತಾನೆ ಮತ್ತು ಅವನೊಂದಿಗೆ ಇವಳು ಆನಂದ ಮಗ್ನಳಾಗಿರುವಳು. ಇದು ಯುಗದ ಪ್ರಾರಂಭದ ಮಾತಾಗಿದೆ. ಆಗ ಈ ಕಲ್ಯಾಣಿಯನ್ನು ನಿರ್ಗುಣಳೆಂದು ಕರೆಯುತ್ತಿದ್ದರು. ಅನಂತರ ಈ ದೇವಿಯು ಸಗುಣ ರೂಪಳಾಗಿ ಮೂರು ಲೋಕಗಳನ್ನು ಸೃಷ್ಟಿಸುವಳು. ಇವಳಿಂದಾಗಿ ಮೊಟ್ಟ ಮೊದಲು ಬ್ರಹ್ಮಾದಿ ದೇವತೆಗಳ ಸೃಷ್ಟಿಯಾಗಿ ಅವರು ಶಕ್ತಿಯನ್ನು ಪಡೆದುಕೊಳ್ಳುವರು.
ಈ ದೇವಿಯ ವಿಷಯದಲ್ಲಿ ಅರಿವು ಮೂಡಿದಾಗ ಪ್ರಾಣಿಗಳು ಜನ್ಮ ಮರಣರೂಪಿ ಸಂಸಾರ ಬಂಧನದಿಂದ ಮುಕ್ತರಾಗುವರು. ಈ ದೇವಿಯನ್ನು ಅರಿಯುವುದು ಪರಮಾವಶ್ಯಕವಾಗಿದೆ. ವೇದಗಳು ಈಕೆಯ ಬಳಿಕ ಪ್ರಕಟವಾಗಿರುವವು. ಅರ್ಥಾತ್ ವೇದಗಳ ರಚನೆಯ ಶ್ರೇಯ ಇವಳಿಗೆ ಸಲ್ಲುತ್ತದೆ. ಬ್ರಹ್ಮಾದಿ ಮನೋ ಮಹಾನುಭಾವರು ಗುಣ ಮತ್ತು ಕರ್ಮದ ಭೇದದಿಂದ ಈ ದೇವಿಯ ಅನಂತ ನಾಮಗಳನ್ನು ತಿಳಿಸಿರುವರು ಮತ್ತು ಹಾಗೆಯೇ ಕಲ್ಪನೆಯನ್ನು ಮಾಡಲಾಗಿದೆ. ನಾನು ಎಷ್ಟೊಂದು ವರ್ಣಿಸಲಿ ರಘುನಂದನನೇ, ಅಕಾರದಿಂದ ಕ್ಷಕಾರದವರೆಗೆ ಪ್ರಯುಕ್ತವಾಗುವ ವರ್ಣ ಮತ್ತು ಸ್ವರಗಳಿಂದ ಭಗವತಿಯ ಅಸಂಖ್ಯ ನಾಮಗಳ ಸಂಕಲನವಾಗುತ್ತದೆ. ಭಗವಾನ್ ಶ್ರೀರಾಮನು ಕೇಳಿದನು, ವಿಪ್ರವರ್ಯರೇ, ತಾವು ಈ ವ್ರತದ ಸಂಕ್ಷಿಪ್ತ ವಿಧಿಯನ್ನು ತಿಳಿಸುವ ಕೃಪೆ ಮಾಡಿರಿ. ಏಕೆಂದರೆ ಈಗ ನಾನು ಭಕ್ತಿಯಿಂದ ಶ್ರೀದೇವಿಯ ಉಪಾಸನೆ ಮಾಡಲು ಬಯಸುತ್ತಿರುವೆನು. ನಾರದರು ಹೇಳಿದರು, ರಾಮ, ಸಮತಟ್ಟಾದ ಭೂಮಿಯಲ್ಲಿ ಒಂದು ಸಿಂಹಾಸನವನ್ನು ಇರಿಸಿ ಅದರ ಮೇಲೆ ಭಗವತಿ ಜಗದಂಬೆಯನ್ನು ಪ್ರತಿಷ್ಠಾಪಿಸಬೇಕು ಮತ್ತು ಒಂಬತ್ತು ರಾತ್ರಿಗಳವರೆಗೆ ಉಪವಾಸ ಮಾಡುತ್ತಾ ಆಕೆಯನ್ನು ಆರಾಧಿಸು. ವಿಧಿವತ್ತಾಗಿ ಪೂಜೆಯಾಗಬೇಕು. ರಾಜನೇ, ನಾನು ಈ ಕಾರ್ಯದಲ್ಲಿ ಆಚಾರ್ಯರ ಕೆಲಸವನ್ನು ಮಾಡುವೆನು. ಏಕೆಂದರೆ ದೇವತೆಗಳ ಕಾರ್ಯವು ಶೀಘ್ರವಾಗಿ ಸಿದ್ಧಿಯಾಗಲೆಂದೇ ನನ್ನ ಮನಸ್ಸಿನಲ್ಲಿ ಪ್ರಬಲವಾದ ಉತ್ಸಾಹವಿದೆ. ವ್ಯಾಸರು ಹೇಳುತ್ತಾರೆ, ಪರಮ ಪ್ರತಾಪಿ ಭಗವಾನ್ ರಾಮನು ಮುನಿವರ ನಾರದರ ಮಾತನ್ನು ಕೇಳಿ ಅದನ್ನು ಸತ್ಯವೆಂದು ತಿಳಿದನು. ಒಂದು ಉತ್ತಮ ಸಿಂಹಾಸನವನ್ನು ನಿರ್ಮಿಸಿ ಅದರ ಮೇಲೆ ಕಲ್ಯಾಣಮಯಿ ಭಗವತಿ ಜಗದಂಬೆಯ ವಿಗ್ರಹವನ್ನು ಪ್ರತಿಷ್ಠಾಪಿಸಿದನು. ವೃತಸ್ಥನಾಗಿದ್ದುಕೊಂಡು ಭಗವಂತನು ವಿಧಿವಿಧಾನಗಳಿಂದ ದೇವಿಯನ್ನು ಪೂಜಿಸಿದನು. ಆಗ ಅಶ್ವಯುಜ ಮಾಸ ಬಂದಿತ್ತು. ಉತ್ತಮ ಕಿಷ್ಕಿಂಧೆಯ ಪರ್ವತದ ಮೇಲೆ ಈ ವ್ಯವಸ್ಥೆಯಾಗಿತ್ತು. ಒಂಬತ್ತು ದಿನಗಳವರೆಗೆ ಉಪವಾಸವನ್ನು ಮಾಡುತ್ತಾ ಭಗವಾನ್ ರಾಮನ ಈ ಶ್ರೇಷ್ಠ ವ್ರತವನ್ನು ಭಗವಾನ್ ರಾಮನು ಈ ಶ್ರೇಷ್ಠ ವ್ರತವನ್ನು ನೆರವೇರಿಸಲು ಸಂಲಗ್ನನಾದನು. ವಿಧಿವತ್ತಾಗಿ ಹೋಮ ಪೂಜಾದಿ ವಿಧಿಗಳು ಪೂರ್ಣವಾದವು. ನಾರದರು ತಿಳಿಸಿದ ಈ ವ್ರತವನ್ನು ರಾಮ ಲಕ್ಷ್ಮಣರಿಬ್ಬರು ಭಕ್ತಿಯಿಂದ ಮಾಡುತ್ತಿದ್ದರು. ಅಷ್ಟಮಿಯ ಅರ್ಧರಾತ್ರಿಯಲ್ಲಿ ಭಗವತಿಯು ಪ್ರಕಟಳಾದಳು. ಪೂಜೆಯಾದ ಬಳಿಕ ಭಗವತಿಯು ಸಿಂಹಾರೂಢಳಾಗಿ ಆಗಮಿಸಿ ರಾಮ ಲಕ್ಷ್ಮಣರಿಗೆ ದರ್ಶನವನ್ನಿತ್ತಳು. ಪರ್ವತದ ಎತ್ತರವಾದ ಶಿಖರದಲ್ಲಿ ವಿರಾಜಿಸುತ್ತಾ ಭಗವಾನ್ ರಾಮ ಮತ್ತು ಲಕ್ಷ್ಮಣರಿಗೆ ಮೇಘ ಗಂಭೀರ ವಾಣಿಯಿಂದ ದೇವಿಯು ಇಂತೆಂದು ಹೇಳಿದಳು. ಆಜಾನುಬಾಹು ಶ್ರೀರಾಮನೇ, ಈಗ ನಾನು ನಿನ್ನ ವ್ರತದಿಂದ ಅತ್ಯಂತ ಸಂತುಷ್ಟಳಾಗಿರುವೆನು. ನಿನ್ನ ಮನಸ್ಸಿಗೆ ಅಭಿಲಷಿತವಾದ ವರವನ್ನು ನನ್ನಿಂದ ಕೇಳಿಕೊ. ನೀನು ಭಗವಾನ್ ನಾರಾಯಣನ ಅಂಶದಿಂದ ಪ್ರಕಟವಾಗಿರುವೆ. ಮನುವಿನ ಪಾವನ ವಂಶದಲ್ಲಿ ನಿನ್ನ ಅವತಾರವಾಗಿದೆ. ರಾವಣ ವಧೆಗಾಗಿಯೇ ದೇವತೆಗಳು ಪ್ರಾರ್ಥಿಸಿದಾಗ ನೀನು ಅವತರಿಸಿರುವೆ.
ಈ ಹಿಂದೆಯೂ ಮತ್ಸ್ಯಾವತಾರವನ್ನು ಧರಿಸಿ ನೀನು ಭಯಂಕರ ರಾಕ್ಷಸರನ್ನು ಸಂಹರಿಸಿದ್ದೆ. ಆಗ ದೇವತೆಗಳ ಹಿತವನ್ನು ಮಾಡಲಿಕ್ಕಾಗಿ ನೀನು ವೇದಗಳನ್ನು ರಕ್ಷಿಸಿದ್ದೆ. ಮತ್ತೆ ಕೂರ್ಮನಾಗಿ ಮಂದರಾಚಲವನ್ನು ಬೆನ್ನಿನ ಮೇಲೆ ಹೊತ್ತೆ. ಹೀಗೆ ಸಮುದ್ರ ಮಂಥನ ಮಾಡಿ ದೇವತೆಗಳನ್ನು ಅಮೃತದಿಂದ ಶಕ್ತಿ ಸಂಪನ್ನವಾಗಿಸಿದೆ. ರಾಮ, ನೀನು ವರಾಹ ರೂಪದಿಂದ ಪ್ರಕಟನಾಗಿ ಪೃಥಿವಿಯನ್ನು ಕೋರೆ ದಾಡೆಗಳ ತುದಿಯಲ್ಲಿ ಎತ್ತಿ ಹಿಡಿದಿದ್ದೆ. ನಿನ್ನ ಕೈಯಿಂದ ಹಿರಣ್ಯಾಕ್ಷನ ಜೀವನ ಲೀಲೆಯು ಮುಗಿದಿತ್ತು. ನರಸಿಂಹ ರೂಪವನ್ನು ಧರಿಸಿ ನೀನು ಹಿರಣ್ಯಕಶಿಪುವನ್ನು ಕೊಂದಿದ್ದೆ. ರಘುಕುಲದಲ್ಲಿ ಪ್ರಕಟನಾದ ರಾಮನೇ, ನೀನೇ ನರಸಿಂಹಾವತಾರದಲ್ಲಿ ಪ್ರಹ್ಲಾದನನ್ನು ರಕ್ಷಿಸಿ ಹಿರಣ್ಯಕಶಿಪುವನ್ನು ವಧಿಸಿದೆ. ಹಿಂದಿನ ಕಾಲದಲ್ಲಿ ವಾಮನನಾಗಿ ನೀನು ಬಲಿಯನ್ನು ಮೋಸಗೊಳಿಸಿದೆ. ಆಗ ದೇವತೆಗಳ ಕಾರ್ಯವನ್ನು ಸಾಧಿಸಲಿಕ್ಕಾಗಿ ನೀನು ಇಂದ್ರನ ತಮ್ಮ ಉಪೇಂದ್ರನಾದೆ. ಭಗವಾನ್ ವಿಷ್ಣುವಿನ ಅಂಶದಿಂದ ಸಂಪನ್ನನಾಗಿ ಜಮದಗ್ನಿ ನಂದನ ಪರಶುರಾಮನಾದೆ. ಆ ಅವತಾರದಲ್ಲಿ ಸ್ತ್ರೀಯರನ್ನು ಸಂಹರಿಸಿ ನೀನು ಪೃಥಿವಿಯನ್ನು ಬ್ರಾಹ್ಮಣರಿಗೆ ದಾನ ಮಾಡಿದ್ದೆ. ರಘುನಂದನನೇ, ಹಾಗೆಯೇ ಈಗಲೂ ನೀನು ದಶರಥ ರಾಜನಲ್ಲಿ ಪುತ್ರ ರೂಪದಿಂದ ಪ್ರಕಟನಾಗಿರುವೆ. ನೀನು ಅವತರಿಸಲು ಸಮಸ್ತ ದೇವತೆಗಳು ಪ್ರಾರ್ಥಿಸಿದ್ದರು. ಏಕೆಂದರೆ ಅವರಿಗೆ ರಾವಣನು ಮಹಾ ಕಷ್ಟಗಳನ್ನು ಕೊಡುತ್ತಿದ್ದನು. ರಾಜನೇ, ಅತ್ಯಂತ ಬಲಶಾಲಿಯಾದ ಈ ವಾನರರೆಲ್ಲರೂ ದೇವತೆಗಳ ಅಂಶರಾಗಿದ್ದಾರೆ. ಇವರು ನಿನಗೆ ಸಹಾಯಕರಾಗುವರು. ಇವರೆಲ್ಲರಲ್ಲಿ ನನ್ನ ಶಕ್ತಿಯು ನಿಹಿತವಾಗಿದೆ. ಪುಣ್ಯಾತ್ಮನೇ, ನಿನ್ನ ಈ ತಮ್ಮ ಲಕ್ಷ್ಮಣನು ಮಹಾಶೇಷನ ಅವತಾರವಾಗಿರುವನು. ರಾವಣ ಪುತ್ರ ಇಂದ್ರಜಿತುವನ್ನು ಈತನು ಅವಶ್ಯವಾಗಿ ಕೊಲ್ಲುವನು. ಈ ವಿಷಯದಲ್ಲಿ ನೀನು ಸಂದೇಹಿಸಬೇಡ. ಈಗ ಈ ವಸಂತ ಋತುವಿನ ನವರಾತ್ರದಲ್ಲಿ ಅಸೀಮ ಶ್ರದ್ಧೆಯಿಂದ ಉಪಾಸನೆಯಲ್ಲಿ ತತ್ಪರನಾಗುವುದೇ ನಿನ್ನ ಪರಮ ಕರ್ತವ್ಯವಾಗಿದೆ. ಅನಂತರ ಪಾಪಿ ರಾವಣನನ್ನು ಕೊಂದು ಸುಖವಾಗಿ ರಾಜ್ಯವನ್ನು ಅನುಭವಿಸು. ಹನ್ನೊಂದು ಸಾವಿರ ವರ್ಷಗಳವರೆಗೆ ಧರೆಯಲ್ಲಿ ನಿನ್ನ ರಾಜ್ಯವು ಸ್ಥಿರವಾಗಿರುವುದು. ರಾಘವೇಂದ್ರನೇ, ರಾಜ್ಯವನ್ನು ಭೋಗಿಸಿದ ಬಳಿಕ ಪುನಃ ನೀನು ನಿನ್ನ ಧಾಮಕ್ಕೆ ತೆರಳುವೆ. ವ್ಯಾಸರು ಹೇಳುತ್ತಾರೆ, ಈ ಪ್ರಕಾರ ಹೇಳಿ ಭಗವತಿಯು ಅಂತರ್ಧಾನಳಾದಳು. ಭಗವಾನ್ ರಾಮನ ಮನಸ್ಸಿನ ಸಂತೋಷಕ್ಕೆ ಸೀಮೆಯೇ ಇರಲಿಲ್ಲ. ನವರಾತ್ರ ವ್ರತವನ್ನು ಸಮಾಪ್ತಗೊಳಿಸಿ ದಶಮಿಯ ದಿನ ಶ್ರೀರಾಮನು ಪ್ರಯಾಣ ಮಾಡಿದನು. ಹೊರಡುವ ಮೊದಲು ವಿಜಯದಶಮಿಯ ಪೂಜೆಯನ್ನು ನೆರವೇರಿಸಿದನು. ಜಾನಕಿ ವಲ್ಲಭ ಭಗವಾನ್ ಶ್ರೀರಾಮನ ಕೀರ್ತಿ ಜಗತ್ ಪ್ರಸಿದ್ಧವಾಗಿದೆ. ಅವನು ಪೂರ್ಣ ಕಾಮನಾಗಿರುವನು. ಪ್ರಕಟವಾಗಿ ಪರಾಶಕ್ತಿಯ ಪ್ರೇರಣೆಯಂತೆ ಸುಗ್ರೀವನೊಂದಿಗೆ ಶ್ರೀರಾಮನು ಸಮುದ್ರ ತಟಕ್ಕೆ ಬಂದನು. ಜೊತೆಗೆ ಲಕ್ಷ್ಮಣನು ಇದ್ದನು. ಮತ್ತೆ ಸಮುದ್ರಕ್ಕೆ ಸೇತುವೆ ಕಟ್ಟಿ ಲಂಕೆಗೆ ಹೋಗಿ ರಾವಣನನ್ನು ವಧಿಸಿದನು. ಭಕ್ತಿಪೂರ್ವಕ ದೇವಿಯ ಈ ಉತ್ತಮ ಚರಿತ್ರೆಯನ್ನು ಶ್ರವಣ ಮಾಡುವವನಿಗೆ ಸಾಕಷ್ಟು ಭೋಗಗಳನ್ನು ಅನುಭವಿಸಿದ ಬಳಿಕ ಪರಮ ಪದದ ಪ್ರಾಪ್ತಿಯಾಗುತ್ತದೆ.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.